ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದುಃಖಹರ್ತ ಸುಖಕರ್ತ ಒಬ್ಬ ತಂದೆಯಾಗಿದ್ದಾರೆ. ಅವರೇ ತಮ್ಮ ಎಲ್ಲ ದುಃಖಗಳನ್ನು ದೂರ ಮಾಡುತ್ತಾರೆ. ಮನುಷ್ಯರು ಯಾರ ದುಃಖವನ್ನು ದೂರ ಮಾಡಲು ಸಾಧ್ಯವಿಲ್ಲ. ಪ್ರಶ್ನೆ: ವಿಶ್ವದಲ್ಲಿ ಅಶಾಂತಿಗೆ ಕಾರಣ ಏನಾಗಿದೆ? ಶಾಂತಿ ಹೇಗೆ ಸ್ಥಾಪನೆ ಆಗುವುದು? ಉತ್ತರ: ವಿಶ್ವದಲ್ಲಿ ಅಶಾಂತಿಗೆ ಕಾರಣವಾಗಿದೆ ಅನೇಕ ಧರ್ಮಗಳು. ಕಲಿಯುಗದ ಅಂತಿಮದಲ್ಲಿ ಯಾವಾಗ ಅನೇಕತೆ ಆಗುವುದು, ಆಗ ಅಶಾಂತಿಯಾಗುವುದು. ತಂದೆ ಬಂದು ಒಂದೇ ಸತ್ಯ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಶಾಂತಿ ಇರುವುದು. ತಾವು ತಿಳಿದುಕೊಂಡಿದ್ದೀರ, ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಶಾಂತಿ ಇತ್ತು, ಪವಿತ್ರ ಧರ್ಮ, ಪವಿತ್ರ ಕರ್ಮವಿತ್ತು. ಕಲ್ಯಾಣಕಾರಿ ತಂದೆ ಪುನಃ ಆ ಹೊಸ ಪ್ರಪಂಚವನ್ನು ತಯಾರು ಮಾಡುತ್ತಿದ್ದಾರೆ. ಅದರಲ್ಲಿ ಅಶಾಂತಿಯ ಹೆಸರೇ ಇರುವುದಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾ ಇದ್ದಾರೆ. ಆತ್ಮಿಕ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಬಾಂಬೆಯಲ್ಲಿಯೂ ಸಹ ಬಹಳ ಸಮಾಜ ಸೇವಕರಿದ್ದಾರೆ. ಅವರ ಮೀಟಿಂಗು ನಡೆಯುತ್ತಾ ಇರುತ್ತದೆ. ಬಾಂಬೆಯಲ್ಲಿ ಖಾಸಾಗಿ ಎಲ್ಲಿ ಮೀಟಿಂಗ್ ಮಾಡುತ್ತಾರೆ ಅದರ ಹೆಸರಾಗಿದೆ ಭಾರತೀಯ ವಿದ್ಯಾಭವನ. ಈಗ ವಿದ್ಯೆ ಎರಡು ಪ್ರಕಾರದ್ದು ಇರುವುದು. ಒಂದಾಗಿದೆ ಶಾರೀರಿಕ ವಿದ್ಯಾಭ್ಯಾಸ, ಅದನ್ನು ಶಾಲಾ ಕಾಲೇಜುಗಳಲ್ಲಿ ನೀಡಲಾಗುವುದು. ಈಗ ಅದಕ್ಕೆ ವಿದ್ಯಾಭವನ ಎಂದು ಹೇಳುತ್ತಾರೆ. ಅವಶ್ಯವಾಗಿ ಅಲ್ಲಿ ಯಾವುದೋ ಬೇರೆಯೇ ಇರಬಹುದು. ಈಗ ವಿದ್ಯೆ ಎಂದು ಯಾವುದಕ್ಕೆ ಹೇಳಲಾಗತ್ತೆ? ಇದನ್ನಂತೂ ಮನುಷ್ಯರು ತಿಳಿದುಕೊಂಡಿಲ್ಲ. ಇದಂತೂ ಆತ್ಮಿಕ ವಿದ್ಯಾಭವನ ಆಗಬೇಕಾಗಿದೆ. ವಿದ್ಯೆ ಎಂದು ಜ್ಞಾನಕ್ಕೆ ಹೇಳಲಾಗುವುದು. ಪರಂಪಿತ ಪರಮಾತ್ಮ ಜ್ಞಾನಸಾಗರ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಜ್ಞಾನಸಾಗರ ಎಂದು ಹೇಳಲಾಗುವುದಿಲ್ಲ. ಶಿವತಂದೆಯ ಮಹಿಮೆ ಬೇರೆ, ಶ್ರೀಕೃಷ್ಣನ ಮಹಿಮೆ ಬೇರೆಯಾಗಿದೆ. ಭಾರತವಾಸಿಗಳು ತಬ್ಬಿಬ್ಬಾಗಿದ್ದಾರೆ. ಗೀತೆಯ ಭಗವಂತ ಶ್ರೀಕೃಷ್ಣನನ್ನು ತಿಳಿದುಕೊಂಡಿದ್ದಾರೆ. ಅಂದಾಗ ವಿದ್ಯಾಭವನವನ್ನು ತೆರೆಯುತ್ತಿರುತ್ತಾರೆ. ಏನನ್ನು ತಿಳಿದುಕೊಳ್ಳುವುದಿಲ್ಲ. ವಿದ್ಯೆ ಆಗಿದೆ ಗೀತೆಯ ಜ್ಞಾನ.
ಆ ಜ್ಞಾನವನ್ನಂತೂ ಅಂದರೆ ಗೀತೆಯ ಜ್ಞಾನವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ. ಆ ತಂದೆಯಲ್ಲಿಯೇ ಗೀತೆಯ ಜ್ಞಾನ ಇದೆ. ಆ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ಭಾರತವಾಸಿಗಳ ಧರ್ಮಶಾಸ್ತ್ರವಂತೂ ವಾಸ್ತವದಲ್ಲಿ ಒಂದೇ ಆಗಿದೆ. ಸರ್ವಶಾಸ್ತ್ರಮಯೇ ಶಿರೋಮಣಿ ಭಗವದ್ಗೀತೆ. ಈಗ ಭಗವಂತ ಎಂದು ಯಾರಿಗೆ ಹೇಳಲಾಗುವುದು? ಅದನ್ನು ಸಹ ಈ ಸಮಯದ ಭಾರತವಾಸಿಗಳು ತಿಳಿದುಕೊಂಡಿಲ್ಲ. ಅಂದಾಗ ಶ್ರೀಕೃಷ್ಣನಿಗೆ ಹೇಳುತ್ತಾರೆ ಅಥವಾ ರಾಮನಿಗೆ ಅಥವಾ ತಮಗೆ ತಾವೇ ಪರಮಾತ್ಮ ಎಂದು ಹೇಳುತ್ತಾರೆ. ಈಗಂತೂ ಸಮಯವೂ ತಮೋಪ್ರಧಾನವಾಗಿದೆ. ರಾವಣ ರಾಜ್ಯ ಅಲ್ಲವೇ? ತಾವು ಮಕ್ಕಳು ಯಾವಾಗ ಅನ್ಯರಿಗೆ ತಿಳಿಸುತ್ತೀರಾ ಆಗ ಹೇಳಿರಿ ಶಿವ ಭಗವಾನು ವಾಚ ಎಂದು. ಮೊದಲು ಇದನ್ನು ತಿಳಿದುಕೊಳ್ಳಬೇಕು. ಗೀತೆಯ ಜ್ಞಾನವನ್ನು ಹೇಳುವವರು ಜ್ಞಾನಸಾಗರ ಒಬ್ಬರೇ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರ ಹೆಸರಾಗಿದೆ ಶಿವ. ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಆದರೆ ಯಾರಿಗೂ ಸಹ ತಿಳುವಳಿಕೆಯಲ್ಲಿ ಬರುತ್ತಿಲ್ಲ. ಅವಶ್ಯವಾಗಿ ಶಿವ ತಂದೆ ಬಂದಿದ್ದಾರೆ ಅಂದಾಗ ಶಿವರಾತ್ರಿಯನ್ನು ಆಚರಿಸಲಾಗುವುದು. ಶಿವ ಯಾರಾಗಿದ್ದಾರೆ ಇದನ್ನು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಭಗವಂತ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಎಲ್ಲ ಆತ್ಮರು ಸಹೋದರರಾಗಿದ್ದೀರಾ. ಆತ್ಮರಿಗೆ ತಂದೆ ಒಬ್ಬರೇ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ದೇವತೆಗಳಲ್ಲಿ ಈ ಜ್ಞಾನ ಇಲ್ಲ. ಯಾವ ಜ್ಞಾನ? ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾವ ಮನುಷ್ಯ ಮಾತ್ರರಲ್ಲಿಯೂ ಇಲ್ಲ. ಹೇಳ್ತಾರೆ ಪ್ರಾಚೀನ ಋಷಿ ಮುನಿಗಳು ತಿಳಿದುಕೊಂಡಿರಲಿಲ್ಲ ಎಂದು. ಪ್ರಾಚೀನದ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಸತ್ಯಯುಗ ತ್ರೇತಾಯುಗ ಪ್ರಾಚೀನವಾಯಿತು. ಸತ್ಯಯುಗ ಹೊಸ ಪ್ರಪಂಚ, ಅಲ್ಲಂತೂ ಋಷಿ ಮುನಿಗಳು ಇರಲಿಲ್ಲ. ಈ ಋಷಿ ಮುನಿಗಳು ಇವರೆಲ್ಲರೂ ನಂತರ ಬಂದರು ದ್ವಾಪರ ಯುಗದಿಂದ. ಅವರಿಗೆ ಈ ಜ್ಞಾನ ಗೊತ್ತಿರಲಿಲ್ಲ. ನೇತಿ ನೇತಿ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿದರು. ಅವರೇ ತಿಳಿದುಕೊಂಡಿರಲಿಲ್ಲ ಅಂದಾಗ ಭಾರತವಾಸಿಗಳಿಗೆಲ್ಲರಿಗೂ ಏನು ಗೊತ್ತು? ಈಗಂತೂ ಭಾರತವಾಸಿಗಳು ತಮೋ ಪ್ರಧಾನವಾಗಿದ್ದಾರೆ. ಅವರು ಹೇಗೆ ತಿಳಿದುಕೊಳ್ಳುತ್ತಾರೆ? ಈ ಸಮಯದಲ್ಲಿ ವಿಜ್ಞಾನದ ಅಭಿಮಾನ ನೋಡಿ ಎಷ್ಟಿದೆ. ಈ ವಿಜ್ಞಾನದ ಮೂಲಕ ತಿಳಿದುಕೊಳ್ಳುತ್ತಾರೆ ಭಾರತ ಸ್ವರ್ಗವಾಗುವುದೆಂದು. ಇದಕ್ಕೆ ಮಾಯೆಯ ಆಡಂಬರ ಎಂದು ಹೇಳಲಾಗುವುದು.
ಫಾಲ ಪಾಂಪ್ ಅಂತ ಹೇಳ್ತಾರೆ, ನಾಟಕವೂ ಇದೆ ಅಲ್ವಾ? ಹೇಳಲಾಗತ್ತೆ ಈ ಸಮಯದಲ್ಲಿ ಭಾರತದ ಪತನವಿದೆ, ಸತ್ಯಯುಗದಲ್ಲಿ ಉತ್ಥಾನವಿರುವುದು, ಈಗ ಪತನವಿದೆ. ಇದಕ್ಕೆ ಸ್ವರ್ಗವೆಂದು ಹೇಳಲಾಗುವುದಿಲ್ಲ. ಇದೆಲ್ಲ ಮಾಯೆಯ ಆಡಂಬರವಾಗಿದೆ. ಇದು ಸಮಾಪ್ತಿ ಆಗಲಿದೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ವಿಮಾನವಿದೆ, ದೊಡ್ಡ ದೊಡ್ಡ ಮಹಲ್ಲುಗಳಿವೆ, ಮತ್ತು ಕರೆಂಟ್ ಇದೆ, ಇದೇ ಸ್ವರ್ಗ ಎಂದು ತಿಳಿದುಕೊಳ್ಳುತ್ತಾರೆ. ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಸ್ವರ್ಗವಾಸಿಗಳಾದರು ಎಂದು. ಇದರಿಂದಲೂ ಸಹ ತಿಳಿದುಕೊಳ್ಳುವುದಿಲ್ಲ. ಸ್ವರ್ಗಕ್ಕೆ ಹೋದರು ಅಂದಾಗ ಅವಶ್ಯವಾಗಿ ಸ್ವರ್ಗ ಬೇರೆ ಯಾವುದೋ ಇರಬಹುದು ಅಲ್ಲವೇ? ಇದಂತೂ ರಾವಣನ ಆಡಂಬರವಾಗಿದೆ. ಬೇಹದ್ದಿನ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಚಟಾಬೇಟಿ ಮಾಯೆ ಮತ್ತು ಈಶ್ವರನದಾಗಿದೆ. ಆಸುರಿ ಪ್ರಪಂಚ ಈಶ್ವರೀಯ ಪ್ರಪಂಚದ ಆಟ ನಡೆಯುತ್ತಿದೆ. ಅಂದರೆ ಗೆಲುವು ಯಾರಿಗಾಗತ್ತೆ? ಈಶ್ವರನ ಪ್ರಪಂಚಕ್ಕೆ ಗೆಲುವಾಗುವುದು. ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಿಯೇ ಮಾಡುತ್ತಾರೆ. ಇದು ಸಹ ಭಾರತವಾಸಿಯರಿಗೆ ತಿಳಿಸಬೇಕು. ದುಃಖವಂತೂ ಇನ್ನೂ ಹೆಚ್ಚು ಬರಲಿದೆ, ಅಪಾರವಾದ ದುಃಖ ಆಗುವುದು. ಸ್ವರ್ಗವಂತೂ ಸತ್ಯಯುಗದಲ್ಲಿ ಇರುವುದು, ಕಲಿಯುಗದಲ್ಲಿರಲು ಸಾಧ್ಯವಿಲ್ಲ. ಇದು ಸಹ ಯಾರಿಗೂ ಗೊತ್ತಿಲ್ಲ. ಪುರುಷೋತ್ತಮ ಸಂಗಮ ಯುಗವೆಂದು ಯಾವುದಕ್ಕೆ ಹೇಳಲಾಗುವುದು? ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಜ್ಞಾನ ದಿನವಾಗಿದೆ, ಭಕ್ತಿ ರಾತ್ರಿಯಾಗಿದೆ. ಅಂಧಕಾರದಲ್ಲಿ ಎಲ್ಲರೂ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಭಗವಂತನ ಜೊತೆ ಮಿಲನ ಮಾಡಲು ಎಷ್ಟೆಲ್ಲ ವೇದ ಶಾಸ್ತ್ರಗಳನ್ನು ಓದುತ್ತಾರೆ. ಬ್ರಹ್ಮರವರ ದಿನ ಬ್ರಹ್ಮರವರ ರಾತ್ರಿಯೇ ಬ್ರಾಹ್ಮಣರ ದಿನ ಬ್ರಾಹ್ಮಣರ ರಾತ್ರಿಯಾಗಿದೆ. ಸತ್ಯವಾದ ಮುಖವಂಶಾವಳಿ ಬ್ರಾಹ್ಮಣರು ತಾವಾಗಿದ್ದೀರಾ. ಅವರಂತೂ ಕಲಿಯುಗಿ ಕುಖವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ. ತಾವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಾ. ಈ ಮಾತುಗಳನ್ನು ಮತ್ಯಾರೂ ತಿಳಿದುಕೊಳ್ಳಲಾಗುವುದಿಲ್ಲ. ಈ ಮಾತುಗಳನ್ನು ಯಾವಾಗ ತಿಳಿದುಕೊಳ್ಳುತ್ತಾರೆ ಆಗ ಬುದ್ಧಿಯಲ್ಲಿ ಬರಬೇಕು, ನಾವು ಏನು ಮಾಡುತ್ತಿದ್ದೇವೆ. ಭಾರತ ಸತೋ ಪ್ರಧಾನವಾಗಿತ್ತು. ಯಾವುದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತಿತ್ತು ಅದೇ ಭಾರತ ಸ್ವರ್ಗವಾಗಿತ್ತು. ಅವಶ್ಯವಾಗಿ ಈಗ ನರಕವಿದೆ. ಆದ್ದರಿಂದಲೇ ನರಕದಿಂದ ಸ್ವರ್ಗದಲ್ಲಿ ಹೋಗಬೇಕೆಂದು ಹೇಳುತ್ತಾರೆ. ಅಲ್ಲಿ ಸುಖಾನೂ ಇರುವುದು, ಶಾಂತಿಯೂ ಇರುವುದು. ಲಕ್ಷ್ಮೀನಾರಾಯಣರ ರಾಜ್ಯವಲ್ಲವೇ? ತಾವು ತಿಳಿಸಬಹುದು ಮನುಷ್ಯರ ವೃದ್ಧಿ ಹೇಗೆ ಕಡಿಮೆಯಾಗುವುದು, ಆ ಶಾಂತಿ ಹೇಗೆ ಕಡಿಮೆಯಾಗುವುದು. ಆ ಶಾಂತಿ ಈ ಹಳೆಯ ಪ್ರಪಂಚ ಕಲಿಯುಗದಲ್ಲಿ ಇದೆ.
ಹೊಸ ಪ್ರಪಂಚದಲ್ಲಿರುವುದೇ ಶಾಂತಿ, ಸ್ವರ್ಗದಲ್ಲಿ ಶಾಂತಿ ಇರುವುದು. ಅದಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಹೇಳಲಾಗುವುದು. ಹಿಂದೂ ಧರ್ಮವಂತೂ ಈಗ ಇದೆ, ಇದಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮವೆಂದು ಹೇಳಲಾಗುವುದಿಲ್ಲ. ಹಿಂದೂಸ್ಥಾನ ಎಂದು ಹೆಸರಿಟ್ಟ ಕಾರಣದಿಂದಾಗಿ ಹಿಂದೂಸ್ಥಾನದಲ್ಲಿರುವವರು ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅಲ್ಲಿ ಕಂಪ್ಲೀಟ್ ಪವಿತ್ರತೆ, ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಇತ್ತು. ಈಗ ಕರೆಯುತ್ತಾರೆ, ನಾವು ಪತಿತರಾಗಿದ್ದೇವೆ, ಏ ಪತಿತ ಪಾವನ ತಂದೆಯೇ ಬನ್ನಿ ಎಂದು. ಈಗ ಪ್ರಶ್ನೆ ಬರುವುದು, ಪತಿತ ಪಾವನ ಯಾರು? ಶ್ರೀಕೃಷ್ಣನಿಗಂತೂ ಹೇಳಲಾಗುವುದಿಲ್ಲ ಪತಿತ ಪಾವನ ಎಂದು. ಪತಿತ ಪಾವನ ಪರಂಪಿತ ಪರಮಾತ್ಮ ಜ್ಞಾನಸಾಗರ ಆಗಿದ್ದಾರೆ. ಅವರೇ ಬಂದು ಓದಿಸುತ್ತಾರೆ. ಜ್ಞಾನಕ್ಕೆ ವಿದ್ಯಾಭ್ಯಾಸ ಎಂದು ಹೇಳಲಾಗುವುದು. ಪೂರ್ತಿ ಆಧಾರ ಗೀತೆಯ ಮೇಲೆ ಇದೆ. ಈಗ ತಾವು ಪ್ರದರ್ಶನಿ, ಮ್ಯೂಸಿಯಂ ಎಲ್ಲ ತಯಾರು ಮಾಡುತ್ತೀರಾ. ಆದರೆ ಇಲ್ಲಿಯ ತನಕ ಬ್ರಹ್ಮ ಕುಮಾರ ಕುಮಾರಿಯರ ಅರ್ಥವನ್ನೇ ಯಾರೂ ತಿಳಿದುಕೊಂಡಿಲ್ಲ. ತಿಳಿದುಕೊಳ್ಳುತ್ತಾರೆ ಇದು ಯಾವುದೋ ಹೊಸ ಧರ್ಮವಿರಬಹುದೆಂದು ಕೇಳುತ್ತಾರೆ, ತಿಳಿದುಕೊಳ್ಳುವುದು ಏನೂ ಇಲ್ಲ. ತಂದೆಯೇ ಹೇಳುತ್ತಾರೆ, ಬಿಲ್ಕುಲ್ ತಮೋ ಪ್ರಧಾನ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಈ ಸಮಯದಲ್ಲಿ ವಿಜ್ಞಾನದ ಅಭಿಮಾನ ಬಹಳ ಇದೆ. ವಿಜ್ಞಾನದಿಂದಲೇ ತಮ್ಮ ವಿನಾಶ ಮಾಡಿಕೊಳ್ಳುತ್ತಾರೆ ಅಂದಾಗ ಕಲ್ಲು ಬುದ್ಧಿ ಉಳ್ಳವರೆಂದೇ ಹೇಳಬಹುದು ಅಲ್ಲವೇ? ಪಾರಸ ಬುದ್ಧಿ ಉಳ್ಳವರೆಂದು ಹೇಳಲಾಗುವುದಿಲ್ಲ. ಬಾಂಬ್ಸನ್ನು ತಯಾರು ಮಾಡುತ್ತಾರೆ ತಮ್ಮ ವಿನಾಶಕ್ಕಾಗಿ. ಈ ರೀತಿಯೆಲ್ಲ ಶಂಕರ ವಿನಾಶ ಮಾಡುತ್ತಾರೆ ಎಂದಲ್ಲ. ತಮ್ಮ ವಿನಾಶಕ್ಕಾಗಿ ಮನುಷ್ಯರೇ ಎಲ್ಲವನ್ನೂ ತಯಾರು ಮಾಡುತ್ತಿದ್ದಾರೆ. ಆದರೆ ತಮೋ ಪ್ರಧಾನ ಕಲ್ಲು ಬುದ್ಧಿ ಉಳ್ಳವರು ತಿಳಿದುಕೊಳ್ಳುವುದೇ ಇಲ್ಲ. ಏನೆಲ್ಲ ತಯಾರು ಮಾಡುತ್ತಿದ್ದಾರೆ ಈ ಹಳೆಯ ಸೃಷ್ಟಿಯ ವಿನಾಶಕ್ಕಾಗಿ. ವಿನಾಶವಾಗುವುದು, ಆಗಲೇ ಪುನಃ ಹೊಸ ಪ್ರಪಂಚಕ್ಕೆ ಜಯ ಜಯಕಾರವಾಗುವುದು. ಅವರಂತೂ ತಿಳಿದುಕೊಳ್ಳುತ್ತಾರೆ ಸ್ತ್ರೀಯರ ದುಃಖ ಹೇಗೆ ದೂರ ಮಾಡುವುದು. ಆದರೆ ಮನುಷ್ಯರು ಯಾರ ದುಃಖವನ್ನು ದೂರ ಮಾಡಲು ಸಾಧ್ಯವಿಲ್ಲ. ದುಃಖಹರ್ತ ಸುಖಕರ್ತ ತಂದೆ ಒಬ್ಬರೇ ಆಗಿದ್ದಾರೆ. ದೇವತೆಗಳಿಗೂ ಸಹ ದುಃಖಹರ್ತ ಸುಖಕರ್ತ ಎಂದು ಹೇಳಲಾಗುವುದಿಲ್ಲ.
ಶ್ರೀಕೃಷ್ಣ ದೇವತೆ ಆಗಿದ್ದಾರೆ. ಭಗವಂತನಿಗೆ ದೇವತೆ ಎಂದು ಹೇಳಲಾಗುವುದಿಲ್ಲ. ಇದನ್ನು ಸಹ ತಿಳಿದುಕೊಂಡಿಲ್ಲ. ಯಾರು ತಿಳಿದುಕೊಳ್ಳುತ್ತಾರೆ ಅವರು ಬ್ರಾಹ್ಮಣರಾಗಿ ಅನ್ಯರಿಗೂ ಸಹ ತಿಳಿಸುತ್ತಾ ಇರುತ್ತಾರೆ. ಯಾರು ರಾಜ್ಯ ಪದವಿ ಅಥವಾ ಆದಿ ಸನಾತನ ದೇವಿ ದೇವತಾ ಧರ್ಮದವರು ಇದ್ದಾರೆ, ರಾಜ್ಯ ಪದವಿಯನ್ನು ಪಡೆಯುವವರಿದ್ದಾರೆ, ಅವರು ಬರುತ್ತಾರೆ. ಲಕ್ಷ್ಮೀನಾರಾಯಣರು ಸ್ವರ್ಗದ ಮಾಲೀಕರು ಹೇಗೆ ಆದರು? ಅವರು ಅಂತಹ ಯಾವ ಕರ್ಮ ಮಾಡಿದರು ವಿಶ್ವಕ್ಕೆ ಮಾಲೀಕರಾದರು? ಈ ಸಮಯದಲ್ಲಿ ಕಲಿಯುಗದ ಅಂತಿಮದಲ್ಲಿ ಅನೇಕ ಅನೇಕ ಧರ್ಮಗಳಿವೆ ಅಂದಾಗ ಅಶಾಂತಿ ಇದೆ. ಹೊಸ ಪ್ರಪಂಚದಲ್ಲಿ ಆ ರೀತಿ ಆಗುವುದಿಲ್ಲ. ಈಗ ಇದಾಗಿದೆ ಸಂಗಮ ಯುಗ. ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ತಂದೆಯೇ ಕರ್ಮ ಅಕರ್ಮ ವಿಕರ್ಮದ ಜ್ಞಾನವನ್ನು ಹೇಳುತ್ತಾರೆ. ಆತ್ಮ ಶರೀರವನ್ನು ಪಡೆದು ಕರ್ಮವನ್ನು ಮಾಡಲು ಬರುತ್ತದೆ. ಸತ್ಯಯುಗದಲ್ಲಿ ಏನೆಲ್ಲ ಕರ್ಮ ಮಾಡುತ್ತೇವೆ ಅದು ಅಕರ್ಮವೇ ಆಗುವುದು. ಅಲ್ಲಿ ವಿಕರ್ಮ ಆಗುವುದಿಲ್ಲ, ದುಃಖ ಆಗುವುದೇ ಇಲ್ಲ. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ನಾನು ಈ ಬ್ರಹ್ಮ ತಂದೆಯ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ಬರುತ್ತೇನೆ, ಈ ರಥದಲ್ಲಿ ಪ್ರವೇಶ ಮಾಡುತ್ತೇನೆ. ಅಕಾಲ ಮೂರ್ತಿ ಆತ್ಮನಿಗೆ ಇದು ರಥವಾಗಿದೆ. ಕೇವಲ ಒಂದು ಅಮೃತ ಸರದಲ್ಲಿ ಇಲ್ಲ, ಎಲ್ಲ ಮನುಷ್ಯರಿಗೆ ಅಕಾಲ ಸಿಂಹಾಸನವಿದೆ. ಎಲ್ಲ ಆತ್ಮಗಳಿಗೆ ಈ ಶರೀರ ಅಕಾಲ ಸಿಂಹಾಸನವಾಗಿದೆ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಈ ಶರೀರ ಮಾತನಾಡತ್ತೆ, ನಡೆಯುತ್ತೆ. ಅಕಾಲ ಆತ್ಮನಿಗೆ ಇದು ಚೈತನ್ಯ ಸಿಂಹಾಸನವಾಗಿದೆ. ಅಕಾಲ ಮೂರ್ತಿಗಳಂತೂ ಎಲ್ಲರೂ ಆಗಿದ್ದಾರೆ. ಬಾಕಿ ಶರೀರಕ್ಕೆ ಮೃತ್ಯುವಾಗುವುದು. ಆತ್ಮವಂತೂ ಅಕಾಲವಾಗಿದೆ. ಸಿಂಹಾಸನ ಸಮಾಪ್ತವಾಗುವುದು. ಸತ್ಯಯುಗದಲ್ಲಿ ಸಿಂಹಾಸನ ಬಹಳ ಕಡಿಮೆ ಇರುತ್ತೆ, ಅಂದರೆ ಕಡಿಮೆ ಜನಸಂಖ್ಯೆ ಇರುತ್ತೆ. ಈ ಸಮಯದಲ್ಲಿ ಕೋಟ್ಯಾಂತರ ಆತ್ಮಗಳಿಗೆ ಸಿಂಹಾಸನವಿದೆ. ಅಕಾಲ ಎಂದು ಆತ್ಮನಿಗೆ ಹೇಳಲಾಗುವುದು. ಆತ್ಮವೇ ತಮೋ ಪ್ರಧಾನದಿಂದ ಸತೋ ಪ್ರಧಾನವಾಗುವುದು. ಬಾಬಾ ಹೇಳ್ತಾರೆ, ನಾನಂತೂ ಸದಾ ಸತೋ ಪ್ರಧಾನ ಪವಿತ್ರವಾಗಿರುತ್ತೇನೆ. ಬಲೆ ಹೇಳುತ್ತಾರೆ ಪ್ರಾಚೀನ ಭಾರತದ ಯೋಗ ಎಂದು. ಆದರೆ ಅವರು ತಿಳಿದುಕೊಂಡಿದ್ದಾರೆ ಶ್ರೀಕೃಷ್ಣ ಕಲಿಸಿದ್ದರೆಂದು. ಗೀತೆಯನ್ನೇ ಖಂಡನೆ ಮಾಡಿದ್ದಾರೆ. ಜೀವನ ಕಥೆಯಲ್ಲಿ ಹೆಸರೇ ಬದಲಾಯಿಸಿದ್ದಾರೆ. ತಂದೆಗೆ ಬದಲಾಗಿ ಮಗುವಿನ ಹೆಸರನ್ನ ಹಾಕಿದ್ದಾರೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಆದರೆ ಆ ತಂದೆ ಹೇಗೆ ಬರುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಶಿವ ಆಗಿರುವುದೇ ಪರಮಾತ್ಮ.
ಅವರ ಮಹಿಮೆ ಬಿಲ್ಕುಲ್ ಭಿನ್ನವಾಗಿದೆ. ಆತ್ಮಗಳ ಮಹಿಮೆಯೇ ಭಿನ್ನವಾಗಿದೆ. ತಾವು ಮಕ್ಕಳಿಗೆ ಇದು ಗೊತ್ತಿದೆ, ರಾಧಾ ಕೃಷ್ಣನೇ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಲಕ್ಷ್ಮೀನಾರಾಯಣರ ಎರಡು ರೂಪಕ್ಕೆ ವಿಷ್ಣು ಎಂದು ಹೇಳಲಾಗುವುದು. ವ್ಯತ್ಯಾಸ ಇದೆ ಅಲ್ವಾ? ಬಾಕಿ ನಾಲ್ಕು ಭುಜವುಳ್ಳಂಥವರು, ಎಂಟು ಭುಜವುಳ್ಳಂತಹವರು ಯಾವ ಮನುಷ್ಯರು ಇರುವುದಿಲ್ಲ. ದೇವಿಯರಿಗೆ ಎಷ್ಟು ಭುಜಗಳನ್ನು ಕೊಟ್ಟಿದ್ದಾರೆ ತಿಳಿಸುವುದರಲ್ಲಿ ಸಮಯವಿಡಿಸುವುದು. ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ನಾನು ಬರುವುದೇ ಯಾವಾಗ ಭಾರತ ಬಡದೇಶವಾಗುವುದು, ಆಗ ರಾಹುವಿನ ಗ್ರಹಣ ಕುಳಿತುಕೊಳ್ಳುತ್ತದೆ. ಬೃಹಸ್ಪತಿಯ ದಶೆ ಇತ್ತು, ಈಗ ರಾಹುವಿನ ಗ್ರಹಣ ಭಾರತದಲ್ಲಿ ಮಾತ್ರ ಅಲ್ಲ, ಪೂರ್ತಿ ವಿಶ್ವದ ಮೇಲೆ ಇದೆ. ಆದ್ದರಿಂದ ತಂದೆ ಪುನಃ ಭಾರತದಲ್ಲಿ ಬರುತ್ತಾರೆ, ಬಂದು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ಇದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ಭಗವಾನುವಾಚ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ, ಡಬಲ್ ಕಿರೀಟಧಾರಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆ. ಐದು ಸಾವಿರ ವರ್ಷಗಳಾಗಿದೆ ಆದಿ ಸನಾತನ ದೇವಿ ದೇವತಾ ಧರ್ಮವಿದ್ದು, ಈಗ ಅದು ಇಲ್ಲ, ತಮೋ ಪ್ರಧಾನವಾಗಿದೆ. ತಂದೆ ಸ್ವಯಂ ತನ್ನ ಅಂದ್ರೆ ಅರ್ಥ ರಚಯಿತ ಮತ್ತು ರಚನೆಯ ಪರಿಚಯವನ್ನು ಕೊಡುತ್ತಾರೆ. ನಿಮ್ಮ ಬಳಿ ಪ್ರದರ್ಶನಿ ಮ್ಯೂಸಿಯಂನಲ್ಲಿ ಎಷ್ಟೊಂದು ಜನ ಬರುತ್ತಾರೆ ಅಂದ್ರೆ ನಿಮ್ಮ ಬಳಿ ಪ್ರದರ್ಶನಿ ಮ್ಯೂಸಿಯಂನಲ್ಲಿ ಎಷ್ಟೊಂದು ಜನ ಬರುತ್ತಾರೆ ತಿಳಿದುಕೊಳ್ಳುವುದೇ ಇಲ್ಲ. ಕೆಲವರಷ್ಟೇ ತಿಳಿದುಕೊಂಡು ಕೋರ್ಸ್ ಮಾಡಿಕೊಳ್ಳುತ್ತಾರೆ. ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಳ್ಳುತ್ತಾರೆ. ರಚಯಿತ ಬೇಹದ್ದಿನ ತಂದೆಯಾಗಿದ್ದಾರೆ, ಅವರಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಈ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ನಂತರ ರಾಜ್ಯ ಸಿಗುವುದು. ಸತ್ಯಯುಗದಲ್ಲಿ ಈ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ. ಸದ್ಗತಿ ಎಂದು ಹೇಳಲಾಗುವುದು ಹೊಸ ಪ್ರಪಂಚ ಸತ್ಯಯುಗಕ್ಕೆ. ದುರ್ಗತಿ ಎಂದು ಹೇಳಲಾಗುವುದು ಹಳೆಯ ಪ್ರಪಂಚ ನರಕಕ್ಕೆ. ತಂದೆ ಬಹಳ ಒಳ್ಳೆಯ ರೀತಿ ತಿಳಿಸುತ್ತಾರೆ. ತಾವು ಮಕ್ಕಳು ಸಹ ಇದೇ ರೀತಿ ತಿಳಿಸಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನ ತೋರಿಸಿ ತಿಳಿಸಬೇಕು ಅನ್ಯರಿಗೆ ಜ್ಞಾನವನ್ನ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಪಾಯವೇ ಇಲ್ಲ, ಅದನ್ನು ತಂದೆ ಈಗ ಸ್ಥಾಪನೆ ಮಾಡುತ್ತಿದ್ದಾರೆ. ದೇವತೆಗಳದು ಪವಿತ್ರ ಧರ್ಮ, ಪವಿತ್ರ ಕರ್ಮವಿತ್ತು. ಈಗ ಇದಾಗಿದೆ ವಿಕಾರಿ ಪ್ರಪಂಚ. ಹೊಸ ಪ್ರಪಂಚಕ್ಕೆ ನಿರ್ವಿಕಾರಿ ಪ್ರಪಂಚ ಶಿವಾಲಯವೆಂದು ಹೇಳಲಾಗುವುದು. ಈಗ ತಿಳಿಸಬೇಕಾಗುವುದು.
ಪಾಪ ಅನ್ಯ ಆತ್ಮಗಳ ಕಲ್ಯಾಣ ಮಾಡಬೇಕು. ತಂದೆಗೆ ಕಲ್ಯಾಣಕಾರಿ ಎಂದು ಹೇಳಲಾಗುವುದು. ಆ ತಂದೆ ಬರುತ್ತಾರೆ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಕಲ್ಯಾಣಕಾರಿ ಯುಗದಲ್ಲಿ ಕಲ್ಯಾಣಕಾರಿ ತಂದೆಯೇ ಬಂದು ಎಲ್ಲರ ಕಲ್ಯಾಣ ಮಾಡುತ್ತಾರೆ. ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ಜ್ಞಾನದಿಂದ ಸದ್ಗತಿಯಾಗುವುದು. ಇದರ ಬಗ್ಗೆ ಪ್ರತಿದಿನ ಸಮಯ ತೆಗೆದು ಅನ್ಯರಿಗೆ ತಿಳಿಸಬಹುದು. ಹೇಳಿರಿ ಅವರಿಗೆ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನಾವು ತಿಳಿದುಕೊಂಡಿದ್ದೇವೆ. ಇದು ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಇದರಲ್ಲಿ ಭಗವಂತ ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣ ಸಹ ರಾಜಯೋಗದಿಂದ ಈ ರೀತಿ ತಯಾರಾಗಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಂದೆಯಿಂದ ರಾಜಯೋಗವನ್ನು ಕಲಿಯುತ್ತಿದ್ದಾರೆ. ಬಾಬಾರವರು ಪ್ರತಿ ಮಾತನ್ನು ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ರಾಜಯೋಗದ ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಏಕೆಂದರೆ ಇದರಿಂದಲೇ ನಾವು ರಾಜರಿಗೂ ರಾಜರಾಗುತ್ತೇವೆ. ಈ ಆತ್ಮಿಕ ವಿದ್ಯಾಭ್ಯಾಸವನ್ನು ಪ್ರತಿನಿತ್ಯ ಓದಬೇಕು ಮತ್ತು ಓದಿಸಬೇಕು. ಎರಡನೇ ಪಾಯಿಂಟು, ಸದಾ ನಶೆ ಇರಬೇಕು. ನಾವು ಬ್ರಾಹ್ಮಣರು ಸತ್ಯ ಮುಖವಂಶಾವಳಿ ಆಗಿದ್ದೇವೆ. ನಾವು ಕಲಿಯುಗಿ ರಾತ್ರಿಯಿಂದ ಹೊರಬಂದು ದಿನದಲ್ಲಿ ಬಂದಿದ್ದೇವೆ. ಇದಾಗಿದೆ ಕಲ್ಯಾಣಕಾರಿ ಪುರುಷೋತ್ತಮ ಯೋಗ. ಇದರಲ್ಲಿ ತಮ್ಮ ಮತ್ತು ಅನ್ಯರ ಸರ್ವ ಇದರಲ್ಲಿ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ವರದಾನ: ಪ್ರತಿ ಶ್ರೇಷ್ಠ ಸಂಕಲ್ಪವನ್ನು ಕರ್ಮದಲ್ಲಿ ತರುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ: ಮಾಸ್ಟರ್ ಸರ್ವಶಕ್ತಿವಂತ ಎಂದರೆ ಸಂಕಲ್ಪ ಮತ್ತು ಕರ್ಮ ಸಮಾನವಾಗಿ ಇರಬೇಕು. ಒಂದು ವೇಳೆ ಸಂಕಲ್ಪ ಬಹಳ ಶ್ರೇಷ್ಠವಿತ್ತು, ಕರ್ಮ ಸಂಕಲ್ಪ ಪ್ರಮಾಣವಾಗಿ ಇಲ್ಲವೆಂದರೆ ಮಾಸ್ಟರ್ ಸರ್ವಶಕ್ತಿವಂತರೆಂದು ಹೇಳಲಾಗುವುದಿಲ್ಲ.
ಅಂದಾಗ ಚೆಕ್ ಮಾಡಿಕೊಳ್ಳಿ, ಯಾವ ಶ್ರೇಷ್ಠ ಸಂಕಲ್ಪ ನಾನು ಮಾಡುತ್ತೇನೆ ಅದು ಕರ್ಮದವರೆಗೆ ಬರುತ್ತಿದೆಯಾ ಇಲ್ಲವಾ? ಮಾಸ್ಟರ್ ಸರ್ವಶಕ್ತಿವಂತನ ಗುರುತಾಗಿದೆ. ಸ್ಥೂಲ ಮತ್ತು ಸೂಕ್ಷ್ಮ ಎಲ್ಲ ಶಕ್ತಿಗಳು ಅಷ್ಟು ನಿಯಂತ್ರಣದಲ್ಲಿ ಇರಬೇಕು. ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇರುತ್ತೆ ಅದನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಸ್ಲೋಗನ್: ಜ್ಞಾನಿತು ಆತ್ಮ ಮಕ್ಕಳಲ್ಲಿ ಕ್ರೋಧವಿತ್ತೆಂದರೆ ಅದರಿಂದ ತಂದೆಯ ಹೆಸರಿನ ನಿಂದನೆಯಾಗುವುದು. ಆದ್ದರಿಂದ ಬಾಬನ ಮಕ್ಕಳಲ್ಲಿ ಕ್ರೋಧ ಇರಬಾರದು. ಓಂ ಶಾಂತಿ.